ಇವತ್ತು ಈ ಮಟ್ಟಕ್ಕೆ ನಾವು ನಿಂತೀವಿ ಅಂದ್ರು ನಾವು ಈ ಲೋಕಕ್ಕೆ ಅಂಬಿಗಾಲ್ ಇಟ್ಕೊಂತ ಬರ್ಬೇಕಾದ್ರೆ ನಮ್ಮ PK boss song ಹಾಡ ಹಾಡ್ಕೋತ ಅವ್ರ ಅಭಿಮಾನಿಯಾಗಿ ಇವತ್ತು ನಾವು ಈ ಪೀಳಿಗೆ ಬಂದಂಥವ್ರು. ಈಗ ಅಲ್ಲನ, ಇನ್ನು 10 ವರ್ಷ ಬಿಟ್ಟು ಕೇಳಿದ್ರು ನಾನು PK boss ಅಭಿಮಾನಿ ನತ್ತನ ಹೇಳ್ತೀನಿ. ನಾವ್ ಎಟ್ಟ ಬೆಳೆದ್ರು ಕೂಡ ಮೊದಲು ಯಾರ ಅಭಿಮಾನಿ? ನಾವು PK boss ರವ್ರ ಅಭಿಮಾನಿಯನ. ನಿನ್ನ ಪ್ರೀತಿಗೆ ನಾ ಯಾವತ್ತೂ ಚಿರಋಣಿಯನ.
Thank you, thank you Mylari.
Thank you, thank you. ಈಗ ಚಾಸ್ಮಾ ಅಲ್ಲದ ಚೇಸ್ಮಾ ಅನ್ನ.
ತುಂಬುದ
ಏಯ್
ಅದು ಕೊಟ್ಟವ್ರಿಗೂ ಅವ್ರಿಗೂ ತುಂಬ ಹೃದಯ ಧನ್ಯವಾದ. ಅಲ್ಲಿ ನಾನು ಕೊಟ್ಟಿಲ್ಲ ಅನ್ನೋದು.
ಹಾ ಹಾ ಅಣ್ಣ
ಏ ನೀ ಯಾಕೆ ತಗೊಂಡೋಗಿ? ಅವ್ರು ಪ್ರೀತಿಯಿಂದ ತಂಗಿಗಂತ ಕೊಟ್ಟಾರ ಅವರು.
ಅಣ್ಣ ವಾಳ್ಳಿ ಇಸ್ಕೋರಿ ಅನ್ನ, ವಾಳ್ಳಿ ಇಸ್ಕೊಂಬಿಡ್ರಿ.
ಆ ಕಡೆ ಕೊಟ್ಟಿಲ್ಲ ನನಗ.
ಒಮ್ಮೆ ಅಣ್ಣ ಅನ್ನ ನೋಡೋಣ.
ಅಣ್ಣ
ಕಬ್ಬು ಕಡೆಗೆ ಹೋಗಿ ಇನ್ನೂ ಬಂದಿಲ್ಲ.
ನಮ್ಮ ತಮ್ಮಂದ್ರು,
ಅಯ್ಯಯ್ಯೋ ಒಮ್ಮೆ.
ಅಯ್ಯೋ ಓ ಈ ಕಡೆ ಅಣ್ಣಗಳ್ರು.
ಹಾ ಹಾ
ಹಾ ಮಾವ
ಏ ನೀವು ತಂಡಿ ಸೀಸನ್ ಫುಲ್ ಬರಿಗಟ್ರಿ ಬೇಡ. ಹಾ ಇನ್ನೊಮ್ಮೆ ಅಣ್ಣ,
ಮಾವ
ಇನ್ನೊಮ್ಮೆ ಅಣ್ಣ.
ಯಾವ ಹೂವ ಬೇಕತ್ತಾರವ್ರು ಬಾಗ.
ಮತ್ ಮಾವ ಅಂದ್ರ ಬಿಟ್ಟಾರ.
ಮಾವ ಆಹಾ ಮಕ್ಕಳಲ್ಲ ನೀವು, ನನಗ್ ಗೊತ್ತಿತ್ತು.
ಹಾ
ಅಂದ್ರು ಮಕ್ಕಳಲ್ಲ,
ಅವಿ ಕರೆಕ್ಟ್ ಹೇಳ, ಸುತ್ತಲೂ ಕಾಂಪೌಂಡ್ ಐತಿ, ತೌಡ್ ತೆಗಿತಾರ ಹಾಕಿ ನಮ್ಮನ್ನ.
ಮಕ್ಕಳಲ್ಲ, ಮುತ್ತಿನಂತೂ ದೇವರು ಕೊಟ್ಟು ಮಕ್ಕಳು ಅವರು.
ಹಾ ಹಂಗ್ರ ಹೇಳ ಮತ್ ನೀ.
ಆ ನೂರಾರು ಜನ್ಮ ತಪಸ್ಸು ಮಾಡುವ ಮಕ್ಕಳವರು.
ಓಕೆ, thank you. ಈಗ ಕೇಳಿ ಮತ್ತೊಂದು ಸೊಗಸಾದ ಗೀತೆ.
ಬೆಳಗ್ಗೆ ಆರಾಮ್ ಜಾಗಿತ್ತ, ಆರಾಮ್ ಹೋಗಿ ಸಾಯ್ಬಹುದಾಗಿತ್ತು. ರಾತ್ರಿ ಯಾಕೆ ಹೋದ್ರಿ ನೀವು?
ನೀ ಯಾಕೆ ರಾತ್ರಿ ಸಾಯಕ್ ಹೋಗಿದ್ದಿ?
ಎಲ್ಲಸನಾರ ಒಂದು ನಿಮಿಷ.
ಹಾ
ಎಲ್ಲ ಅಣ್ಣ ತಮ್ಮಂದಿರಲ್ಲಿ ಒಂದು ವಿನಂತಿ ಮಾಡ್ಕೊಳ್ತೇವೆ, ಯಾರು ಕೂಡ ಮಾಡಬೇಡ್ರಿ. ಯಾಕಂತಂದ್ರೆ ಇಲ್ಲಿ ಎಲ್ಲರೂ ಕಲೆಯನ್ನ ಎಂಜಾಯ್ ಮಾಡಕ್ ಬಂದಾರ, ಸಾಂಗ್ ಕೇಳಕ್ ಬಂದಾರ. ಕೆಳಗಡೆ ಅಥವಾ ವೇದಿಕೆ ಎಡಭಾಗ ಮತ್ತು ಬಲಭಾಗ ಕುತ್ಕೊಂಡು ನೋಡ್ರಿ. ದಯಮಾಡಿ ಅಲ್ಲಿರ್ತಕ್ಕಂಥ ಎಲ್ಲ ಅಣ್ಣ ತಮ್ಮರಿಗೆ ಕನ್ನಡ ತಿಳಿದಿತ್ತಂತ ತಿಳ್ಕೊಂಡಿನಿ.
ಓಕೆ, ಧನ್ಯವಾದಗಳು.
ಕನ್ನಡ ತಿಳಿದಿತ್ತಂದ್ರೆ ಒಂದೇ ನಿಮಿಷದಲ್ಲಿ ಕೆಳಗಿಳಿರಿ, ಇಲ್ಲ ಅಂತಂದ್ರೆ ಪೊಲೀಸ್ ಇಲಾಖೆಗೆ ನಾವು ಅವರ ತಮ್ಮ ತಬಾಕ್ ತಗೋತಾರ ನೋಡ್ರಿ. ಏಯ್ ನಿಮ್ಗೆ ಹೇಳಿದ್ರೆ ತಿಳಿತದಲ್ಲ ತಮ್ಮ. ಏಯ್ ನಿಮ್ ಕನ್ನಡ ತಿಳಿತೈತಿಲ್ಲ. ಕಾರ್ಯಕ್ರಮ ಎಲ್ಲ ಕಂಟಿನ್ಯೂ ಕೊಡ್ರಿ.
ಹಾ, ಇನ್ನೊಂದು ನಿಮ್ಮ ಕಮಿಟಿ ಅವರಿಗೆ ಆಮೇಲೆ ಫೋಟೋ ಹೊಡ್ಸ್ಕೊಳಕ್ ಹೇಳ್ರಿ, ಯಾಕಂದ್ರೆ ಡಿಸ್ಟರ್ಬ್ ಮಾಡಬೇಡ್ರಿ.
ನೋಡ್ರಿ.
Yes,
ಸಾವಿರಾರು ಜನ ಫೋಟೋ ಹೊಡ್ಸ್ಕೊಳಕ್ ನಿಂತಾರ ಅವ್ರ, ದಯವಿಟ್ಟು ಇವರೇ ಡಿಸ್ಟರ್ಬ್ ಮಾಡತ್ತಾರ.
okay okay okay,
ಪಾಪ ಹುಡುಗರು ಹೇಳಕತ್ತಾರ ಅವರೇ ಇದು ಮಾಡತ್ತಾರ ಅಂತ ಹೇಳಿ, ದಯವಿಟ್ಟು ಅವ್ರಿಗೆ ಹೇಳ್ಬಿಡ್ರಿ.
yes. ಅವರು
ಆಮೇಲೆ ಇರ್ತಾರ ಅವ್ರ ಪರ್ಸನ್ ಇರ್ತಾನ, ಮಹಿಳೆಯರು ಇರ್ತಾನೆ, ಇನ್ನ 3 ತಾಸು ಇಲ್ಲೇ ಇರ್ತಾನ.
ಓಕೆ,
ಆಮೇಲೆ ಫೋಟೋ ತೆಗ್ಸ್ಕೊಳಕ್ರಿ,
ಅವರ ಮನವಿಯನ್ನ ನಾವೆಲ್ಲರೂ ಸ್ವಾಗತಿಸೋಣ.
ಯಾಕಂದ್ರೆ ಪಾಪ ಅವರು ಮೊಬೈಲ್ ಹಿಡ್ಕೊಂಡು ನಿಂತಾರ, ನಾವು ತೆಗ್ಸ್ಕೋತೇವೆ ಅಂತೇಳಿ ಅಲ್ಲನ.
ಹಲೋ ಹಲೋ ಹಲೋ.
ಅವರ ಮನವಿಯನ್ನ ಸ್ವಾಗತಿಸ್ಕೊಂಡು ಕಲೆಯನ್ನ ಬೆಳೆಸೋಣ.
ಓಕೆ, ಧನ್ಯವಾದಗಳು ಹೇಳ್ತಾ ಈಗ ನೋಡೋಣ ಒಂದು ವಿಶೇಷವಾದಂತ ಒಂದು ಡ್ಯಾನ್ಸ್ ಅನ್ನ ತೆಗೆಕೊಂಡು ಬರ್ತಾ ಇದೀವಿ ನಮ್ಮ ತಂಡದ ನೃತ್ಯ.
ಹಾ ಇವಾಗ ಸ್ನೇಹ ಡ್ಯಾನ್ಸ್ ಮಾಡಕ್ ಬರ್ತಾಳೆ, ಎಲ್ರು ಕೂಗೊಳ್ರಿ.
ಏ ಇನ್ನು ಜಾಸ್ತಿ ಸೌಂಡ್ ಬರ್ಬೇಕಾ? ನೀವು ಜಾಸ್ತಿ ಸೌಂಡ್ ಕೂಗ್ ಹೊಡಿದ್ರಾಕಿ ಅಷ್ಟೇ ಡ್ಯಾನ್ಸ್ ಮಾಡ್ತಾ ಇಲ್ಲ ಅಂದ್ರೆ ಹೋಗ್ಬಿಡ್ತಾವ ನೋಡು.
ಓಕೆ ರೆಡಿ, ನೋಡೋಣ ಒಂದು ವಿಶೇಷವಾದಂತ ಒಂದು ಮರಾಠಿ ಲಾವಣಿ ಗೀತೆಗೆ ನೃತ್ಯವನ್ನು ತಗೊಂಡು ಬರ್ತಾ ಇದೀವಿ. ನಮ್ಮ ತಂಡದ ನೃತ್ಯಗಾರ್ತಿ ಸ್ನೇಹ ಅವರಿಂದ. ರೆಡಿ.
ಲಕ್ಷ್ಮಿ ಅವರ ಕಂಠಸಿರಿಲಿ ಒಂದು ಅದ್ಭುತವಾದ ಗೀತೆ. ಬಾವಿ ಅಯ್ಯ ಚಿಕ್ಕೂರಿನ ಚಿಕ್ಕ ಸೊಸೆ ಹಾ ಅಂತ ಅನ್ಕೋ.
ನನ್ ಈ ಊರಿನ ನಾನು ಮುದ್ದಿನ ಮಗಳು,
ಯಾವ ಹೇಳ್ದ
ನಾನೇ ಹೇಳತ್ತೀನಿ.
ಒಬ್ರ ಅಂತಾರ ನೋಡ ಅಣ್ಣ.
ಹೌದಿಲ್ಲ ಅಣ್ಣ? ಅಣ್ಣ ಅದ್ರಿಲ್ಲಪ್ಪ,
I I ಏನ್ ಎಲ್ಲಾರು ಅಣ್ಣ ತಮ್ಮ ಅನ್ನಕತ್ರಿ, ನಾವು ಮಠಕ್ ಹೋಗೋದನ ಹಂಗ ಬೈ?
ನಿಜ ಹೇಳ್ರಿ ನೀವು ನಮ್ಮ ಅಣ್ಣ ತಮ್ಮರಿಲ್ಲ. ಕೈ ಹತ್ರಿ, ಕೈ ಹತ್ರಿ. ನನ್ನ ಕಡೆ ಅಣ್ಣ ಅನ್ಸ್ಕೊಳ್ಳೋರ್ ಕೈ ಹತ್ಬೇಕು.
ಎಲ್ಲಿ ಅತ್ತಿ ಅವಿ ಎಲ್ಲವೂ ಹೆಂಗಾಗ್ಯಾವು?
ಥಂಡಿ ಹತ್ತೈತಿ ಬಾಳ.
ಹಾ ನೀ ಚಾಟ್ನಾಗ ಅದ ಎದಕ್ ಮಾಡ್ತಿ, ಅಲ್ಲಿ ಹೊರಗೆ ಹೋಗಿ ಗೊತ್ತಾಗೈತೆ.
ಹಾ, ನಮ್ಮ ಅಕ್ಕಗಳು ಬಾಳ ಗಟ್ಟಿ. ಆಕ್ಚುಲಿ ಹೆಣ್ಮಕ್ಳು ಗಟ್ಟಿ ಅಂತ ಹೇಳ್ತಾರ. ಇಷ್ಟು ಇಷ್ಟು ತಂಡಾಗ್ಲು ನನ್ಗೆ ಲಕ್ಷ್ಮೀ ಬಿಜಾಪುರ್ ನೋಡ್ಬೇಕಂತ ಇಷ್ಟು ಜನ ಬಂದಿರಲ್ಲ,
ಸುಳ್ಳು
ಬಾಳ ಖುಷಿ ಆಯ್ತು ನನಗ.
ಬಾಯ್ಲಿ ಅಣ್ಣ. ಲಕ್ಷ್ಮಿ ನೋಡಕ್ ಕೆಟ್ಟ ಮಂದಿ ಬಂದ್ರಿ ಕೈ ಎತ್ರಿ.
ಅಕ್ಕ
ಅಯ್ಯೋ 4 2 6 8 10 ಪರ್ಸೋನ ಮೈಲಾರಿನ ನೋಡಕ್ ಕೆಟ್ಟ ಮಂದಿ ಬಂದಿರಿ. ಅವೇ ನೀ ನಾಳೆಗೆ ಬಿಡದ್ ಬಿಟ್ಟು ಸೂಸೈಡ್ ಮಾಡ್ಕೊಂಬೇಡ.
ಏ ಯಾಕ ಅವರು ತಂಡ ಹತ್ತೈತಿ, ಕೈ ಹತ್ತಕ್ ಆಗಕತ್ತಿಲ್ಲ ಅದಕ್ಕ.
ಮತ್ ನಮಗೆ ಯಾಕೆ ಪರ್ಸೋನ ಮೈಲಾರಿನ ನೋಡಕ್ಕೆ?
ಹೆಣ್ಮಕ್ಳು ಯಾರು ಎತ್ತಿಲ್ಲ
ಅದಕ್ಕ ಅಂತಾರ ಅವಿ ದೋಸ್ತಿ ಸರ್ಕಾರತ್.
ಅಕ್ಕ. ನಮ್ ಹೆಣ್ಮಕ್ಳು ಅಸಹ್ಯ ಆಗೋದ್ ನಿಮಗ್ ಬಾಳ ಇಷ್ಟ ಅನ?
ಕಾಡಲ್ಲಿರೋ ಹುಲಿ ನಮ್ಮ ದೋಸ್ತ, ಆದ್ರೆ ಮೇಕಪ್ ಹಚ್ಚೋ ಹುಡುಗ್ಯಾರ ನೋಟ ನಂಬ್ಯಾಡ್ನಿ.
ಹಾ, ನಾವ್ ಮೇಕಪ್ ಮಾಡ್ಕೊಂಡಿಲ್ಲ.
ನೀ ಮೇಕಪ್ ಮಾಡ್ಕೊಲಿಲ್ಲ ಅಂದ್ರೆ ಕಾಣೋದ ಇಲ್ಲ.
ಆಕ್ಚುಲಿ ನಾವು ಮೇಕಪ್ ಮಾಡ್ಕೊಳ್ಳಲ್ಲ, ಅಷ್ಟು ಸ್ಮಾರ್ಟ್ ಆಗಿ ನಾವು ಅದೀವಿ ಹೆಣ್ಮಕ್ಳು. ಯಾವ ಏ ಅಕ್ಕ, ಏನ ಚಂದ ಕಾಣತಿನಿಲ್ಲವಾ? ಏ ಅಪ್ಪಿ, ನಾ ಚಂದ ಕಾಣತಿಲ್ಲ?
ಅವಿ ಇಲ್ಲಿ ಇಲ್ಲಿ ಚಂದ ಇರೋದು ಇಂಪಾರ್ಟೆಂಟ್ ಅಲ್ಲ, ಇಲ್ಲಿ ಇಲ್ಲಿ ಚಂದ ಇರ್ಬೇಕು ಮನುಷ್ಯ.
ಮತ್ತೆ ನಮ್ಮ ಮನಸ್ಸು ಯಾವತ್ತೂ ಸುಂದರವಾಗಿ ಐತಿ.
ಓಕೆ, thank you, ಧನ್ಯವಾದಗಳು. ನಮ್ಮ ಕಮಿಟಿಯವರಿಂದ ನಮ್ಮ ಆರಕ್ಷಕ ಸಿಬ್ಬಂದಿಯವರಿಗೆ ಒಂದು ಅತಿಥಿ ಸತ್ಕಾರದ ಕ್ಷಣಗಣನೆ. ಈಗ ಲಕ್ಷ್ಮಿ ಅವರ ಕಂಠಸಿರಿಲಿ ಒಂದು ಅದ್ಭುತವಾದ ಗೀತೆ ಹಚ್ಚಪ್ಪಿ.
Hello hello.
<laughs>
ನೀವು ಒಂದ ಗಜಿಗೆ ಅವಿ
ಆಳ್ ನೋಡ್ಯಾಳ ಅಕ್ಕಿ.
ಪುಣ್ಯ ಮಾಡಿಪ್ಪ ನಾನಿ.
ಓಕೆ
ನಿಜವಾಗಿ ಧನ್ಯವಾದಗಳು. ಒಳ್ಳೆ ಕಲಾವಿದರು, ನಮ್ಮ ಲೋಕಾಪುರದ ಪ್ರತಿಭೆ, ನಮ್ಮ ಬ್ರದರ್, ಅದ್ಭುತವಾದ ಕಲಾವಿದರು.
ಲೋಕೇಶ್,
ಹಾನಾ ಹಾ ಹಾ ನಿಮ್ ಸಾಮಾನ್ಯ ತೋರಿಪ್ಪ.
ಓಕೆ ಧನ್ಯವಾದಗಳನ್ನು ಹೇಳ್ತಾ.
ಹಾ ಈಗ ನಮ್ಮ ಪರ್ಸೋನನವರ ಕಂಠ ಸಿರಿಲಿ ನಮ್ಮ ಬೆಂಕಿ ಬಸವನ ಹಾಡಿರುವಂತ ಗೀತೆ ಸೌಕಾರತಿ ಸೌಕಾರತಿ ನನ್ನ ಮನದ ಮಾಲಕತಿ.
ನೋಡಿ ಎಲ್ಲಿ ನೋಡಿದ್ದಿ? ಇಲ್ಲಿ ಸರ್, ಇಲ್ಲಿ ಮುಂದೆ ಬರ್ರಿ ಸರ್.
ಗುರ್ತ ಹಿಡ್ತೀರಿ.
ಈ 6 ಅಡಿ ಕಟೌಟ್ ಕಟ್ಟಪ್ಪ ನಿನಗೆ ಗೊತ್ತಿಲ್ಲ ಲೋಕಾಪುರದಾಗ. ಹಾ, ಮೈಕ್ ಕೊಡ್ರಿ ಇಲ್ಲಿ.
ಸರ್ ಬರ್ತಡೇ ಇದ್ದಾಗ
ಹಾ, ಅವೇ ಸರ್ ಬರ್ತಾರೆ, ಅದ ಮ್ಯಾಗ ಬಂದಿಲ್ಲ ಅವ್ರು. ಅದಕ್ಕಿಂತ ಮೊದಲು ಲೋಕಾಪುರದಾಗ ಗಣೇಶನ ಹಬ್ಬದಾಗ ಹೋಗಿದ್ದೀವಿ ಗೊತ್ತಾ? ನೋಡಿ ನೆನಪು ಮಾಡ್ಕೋ.
ನಾ ಬಂದಿದ್ದೆ.
ನೀನು ನೀನು ಒಂದೇ ವೇದಿಕೆ ಮೇಲೆ ಕೈ ಹಿಡಿದು ಕುಣಿದಿದ್ದು, ಮಾಲಿನ ಬದಲು ಮಾಡಿದ್ದು, ಒಂದೇ ಪ್ಲೇಟಲ್ಲಿ ಪಾನಿಪುರಿ ತಿಂದಿದ್ದು,
ಓ ಎಸ್ ಎಸ್, ಹೌದು ಹೌದು, ಅವ್ರು ನೀವ ಅಣ್ಣರು.
ಒಂದೇ ಮನೆಯಲ್ಲಿ ಊಟ ಮಾಡಿದ್ದು.
ಓ ಹತ್ತ ಬಾರ ಬಂಡ್ಯಾಗ,
ಏಯ್, ಎಲ್ಲಿ ಹತ್ತಿ ತಂಡ್ಯಾಗ
ಓ ಆ ಸಾಂಗ್ ಹಾಡಿದ್ವಿ ನಾವು. ಎಸ್,
ನೆನಪದರಲ್ಲ ಅವೇ ಅವ್ರ ಆಳ್ ನೋಡ್ಲಿಕ್ಕೂ ಕಡೆಗೆ ಹೆಂಗಾರ ನೋಡಿ ನೆನಪು ಮಾಡ್ಕೋಬೇಕು.
ಸ್ವಲ್ಪ ಸ್ವಲ್ಪ ನೆನಪೈತಿ ನೆನಪೈತಿ. ಹತ್ತ ಬಾರ ಬಂಡ್ಯಾಗ ಇಣಕಿ ಇಣಕಿ ನೋಡ್ಬೇಡ.
ಎಲ್ಲಿ ಹಾಡಿದ್ರಿ?
ಸ್ಟೇಜ್ ಮ್ಯಾಗ ಹಾಡಿದ್ದೆ ಲೋಕಾಪುರ್ನಾಗ.
ಯಾವ ಊರಾಗ? ಯಾವ ಓನ್ಯಾಗ?
ಅಣ್ಣ ಯಾವ್ದ?
ಅಣ್ಣ ಅನ್ಬೇಡ ಗಪ್.
ಕಾಶಿಲಿಂಗೇಶ್ವರ ಜಾತ್ರೆ.
ಕಾಶಿಲಿಂಗೇಶ್ವರ ಜಾತ್ರೆಗೆ ಹಾಡಿವಿ. ಆ ಸಮಾಧಾನಕ್ಕೆ ಬಹುಮಾನ, ಬಹುಮಾನಕ್ಕೆ ಸಮಾಧಾನ. ಹೌದಿಲ್ಲ ಅಣ್ಣಗೌಡ್ರ?
ಓಕೆನಾ ಮೈಕ್ ಸರ್?
ನಮ್ಮ ಅಥಣಿಯ ಹೆಸರಾಂತ ಧ್ವನಿವರ್ಧನ ನಮ್ಮ ಶಂಕರ್ ಅಥಣಿ ಅವರ ಸೌಂಡ್ ಮಾಲಕರಿಗೆ ತುಂಬ ಹೃದಯದ ಧನ್ಯವಾದಗಳು. ಅದ್ಭುತವಾದ ಸೌಂಡ್ ಅಂತ ಹೇಳ್ತಾ ಬರ್ಲಿ ಒಂದ್ಸರಿ ಹುಲಿಗಳ ಜೋರ ಚಪ್ಪಾಳೆ. ಓನ್ಲಿ ಹುಲಿಗಳ ಆಟ.
ನಮ್ಮ ಲೇಡೀಸು ಒಂದ್ಸಲ ಜಾಸ್ತಿ ಸೌಂಡ್ ಬರ್ಬೇಕು ಒಂದ್ಸಲ ನಮ್ಮ ಬರ್ಲಿ ನಮ್ಮ lady tigers.
This line is totally busy.
ಏ ಅಕ್ಕ, ಚಪ್ಪಾಳೆ ಹೊಡ್ರಿ, ಇಲ್ಲ ಅಂದ್ರೆ ನನ್ನ ಮಾನ ಮರದಿ ಕಳಿತಾರ ನೋಡು. ನಿಮ್ಗೆ ಇಷ್ಟ ನನ್ನ ಮಾನ ಮರದಿ ಹೋಗೋದು?
ಆಯ್ತನಾ ಹೇಳಿದೆ.
ಹಾ ಮತ್ತೆ ನೋಡು, ಅದಕ್ಕೆ ಹೇಳೋದು ಹೆಣ್ಮಕ್ಳಿಗೆ ಸಪೋರ್ಟ್ ಆಗಿರಬೇಕು ಯಾವುದೇ ಕಾರಣಕ್ಕೂ.
ಅವಿ ಯಾರ್ಯಾರಿಗೆ ಸಪೋರ್ಟ್ ಹಾಕಾರಲ್ಲ ಗೊತ್ತಿಲ್ಲ, ಆದ್ರೆ ಈ ದೋಸ್ತಿ ಸರ್ಕಾರಕ್ಕೆ ಯಾವತ್ತೂ ದೋಸ್ತಿಗಳು ಸಪೋರ್ಟ್ ಇರುತ್ತೆ.
ಒಂದ್ ಯಾವ್ದೇ ಒಂದ್ ಹುಡುಗಿ ಸ್ಮಾರ್ಟ್ ಆಗಿರೋದು ಹುಡುಗಿ ಸೈಡಿಗೆ ಬಂದ್ಲಂತ ನಿನ್ಗೆ ಯಾವ ಲೆಕ್ಕನೇ ಇಲ್ಲ, ಹೋಗ್ಬಿಡ್ತಾರ ಕರ್ಕೊಂಡು, ಯಾವ ದೋಸ್ತಿ ಇರಂಗಿಲ್ಲ ಅಲ್ಲಿ.
ಅವಿ ಬಾಳ್ ಮಾತಾಡ್ಬೇಡ, ಮೊದಲ ಹೊಳಿಸಾಲ್ ಮಂದಿ.
ಓಯ್, ನಾನು ಪಕ್ಕ ಬಿಜಾಪುರ ಹುಡುಗಿ ಅಮ್ಮ. ದಂಡಿಗೆದ್ದಿರ್ಲ ದಾಳಿಗೆದ್ದಿರ್ಲ, ನಿಮ್ಮಂತ ಹುಡುಗರ್ಗೆ ನಾನ್ ಅಂಜುದ?
ಅಪ್ಪಿ ಗದಾ ಯುದ್ಧ ಕೇಳಿ ಏನ?
ಆ
ಗದಾ ಯುದ್ಧ ಕೇಳಿ ಏನ?
ಇಲ್ಲ.
ಹಾ, ತಿಳ್ಕೊಂಡು ಬಂದು ಈ ಊರಾಗ ಮಾತಾಡಿ.
ಏ ಏ ಏನು ಸೌಂಡ್? ಓಯ್ ಓಯ್,
ಏ ಬಾ ಬಾ, ಆದ್ರೆ ಹೊಳೆ ಬರ್ದಲ್ಲ ಬಾ ಈ ಕಡೆ. ಓಕೆ, ಧನ್ಯವಾದಗಳನ್ನು ಹೇಳ್ತಾ ಈಗ ವೇದಿಕೆ ಮೇಲೆ ಬರ್ಮಾಡಿಕೊಳ್ಳೋಣ. ಉತ್ತರ ಕರ್ನಾಟಕದಲ್ಲಿ ತಮ್ಮದೇ ಆದಂತ ಛಾಪನ್ನು ಮೂಡಿಸಿಕೊಂಡಿರ್ತಕ್ಕಂಥ ಪರ್ಸು ಕೋಲು.
ಕೇಳೋಣ ಒಂದು ವಿಶೇಷವಾದಂತ ಜಾನಪದ ಗೀತೆಗೆ ಧ್ವನಿ ಹಾಕೋಣ ಅಂತ ಹೇಳ್ತಾ ಒಂದು ವಿಶೇಷವಾದಂತ ಜಾನಪದ ಗೀತೆನ ತಗೊಂಡು ಬರ್ತಾ ಇದೀವಿ. ಹಾಗೆ ಓಕೆ, ಅವರ ಕಂಠಶ್ರೀಯಲ್ಲಿ ಮೂಡಿ ಬಂದಿರತಕ್ಕಂಥ ಮತ್ತೆ ಟ್ರೆಂಡಿಂಗ್ ನಲ್ಲಿ ಬಂದಿರತಕ್ಕಂಥ ಬಾಜು ಊರನ ಗೆಳತಿ.
ಹಲೋ
ಓಕೆ, ಕೇಳೋಣ ಒಂದು ವಿಶೇಷವಾದ ಜಾನಪದ ಗೀತೆಗೆ ಧ್ವನಿ ಹಾಕೋಣ ಅಂತ ಹೇಳ್ತಾ ರೆಡಿ.
ಹಲೋ, ನಮಸ್ಕಾರ ಎಲ್ಲರಿಗೂ. ಶ್ರೀ ಲಕ್ಷ್ಮೀದೇವಿ ಹಾಗೂ ಶ್ರೀ ಮಾರುತೇಶ್ವರ ಮತ್ತು ಹೊಳೆ ಬಸವೇಶ್ವರ ಕಾರ್ತಿಕೋತ್ಸವದ ನಿಮಿತ್ತವಾಗಿ ಅಪ್ಪಾಜಿ ಮೆಲೋಡಿ ವತಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಂತ ಎಲ್ಲ ಗುರು ಹಿರಿಯರಿಗೂ, ಕಮಿಟಿಯವರಿಗೂ, ನೆರೆಹೊರೆ ಗ್ರಾಮದಿಂದ ಆಗಮಿಸಿದಂಥ ಎಲ್ಲ ಗೆಳೆಯರ ಬಳಗಕ್ಕೂ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಕೇಳಿ, ಬಾಜೂರನ ಗೆಳತಿ ಬಾಳ ನೆನಪಿಗೆ ಬರ್ತಿ.